Hi hello guys, ಹೇಗಿರಲ್ಲ? I hope ಎಲ್ಲರೂ ಚೆನ್ನಾಗಿರ ಅನ್ಕೊಳ್ಳೋಣ. ಸೊ ಗೈಸ್, ಇವತ್ತಿನ ಈ ಒಂದು ವಿಡಿಯೋ ಬಂದಿಟ್ಬಿಟ್ಟು, ಸೊ ಇವತ್ತಿನ ಈ ಒಂದು ವಿಡಿಯೋ ಸೊ ಲವ್ ಟ್ರೆಂಡಿಂಗ್ ವಿಡಿಯೋ ಆಗಿರುತ್ತೆ. ಸೊ ಒಂದು ಫ್ರೇಮ್ನ ಇಟ್ಕೊಂಡ್ಬಿಟ್ಟು ಆ ಫ್ರೇಮ್ನಲ್ಲಿ ನಿಮ್ಮ ಫೋಟೋನ ಸೆಟ್ ಮಾಡ್ಕೊಂಡ್ಬಿಟ್ಟು ಒಂದು ಲವ್ BGM ವಿಡಿಯೋನ ಯಾವ ರೀತಿ ಎಡಿಟ್ ಮಾಡ್ಕೊಂಬಂತ ಸೊ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡೋದಂಗೆ ವಿಡಿಯೋನ ಎಂಡ್ವರೆಗೂ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮೊದಲಿಗೆ ನೀವೇನಾದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೇಲೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಸಹ ಒತ್ತಿ ಅಂತ ಹೇಳ್ತಾ, ಸೊ ವಿಡಿಯೋ ಯಾವ ರೀತಿ ಬಂತ ನೋಡ್ಬೇಕಾದ್ರೆ ವಿಡಿಯೋ ಪ್ರಿವ್ಯೂ ಅಂತ ನೋಡಲೇಬೇಕಲ್ಲ. ಸೊ ಹಾಗಿದ್ರೆ ಮತ್ತೆ ಥರ ಮೊದಲೇ ಹೋಗಿ ಪ್ರಿವ್ಯೂ ನೋಡ್ಕೊಂಬರೋಣ ಬನ್ನಿ.
ನಾಲ್ಕು ದಿಕ್ಕಲ್ಲಿಯೂ ಹಿಂದೆ ಹೊಸ ಲೋಕದ ಕೈಗೊಂಬೆಯಾದರೆ ನಾನು ನಿನ್ನಲ್ಲಿ ಅಳಿಯುವೆ ನಾನು ಅಂತ ಇನ್ನೇನು.
ಸೊ ಗೈಸ್, ಈ ಪ್ರಿವ್ಯೂ ಇಷ್ಟ ಆಗಿದೆ ಅನ್ಕೋದ್ರೆ, ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಿಮಗೆ ಈ ಚಾನಲ್ ಮೆಟೀರಿಯಲ್ಸ್ನು ಅಂದರೆ ಈ ವಿಡಿಯೋಗೆ ಬೇಕಾದಂಥ ಮೆಟೀರಿಯಲ್ಸು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಸೊ ಅಲ್ಲಿ ಒಂದು ನಂಬರ್ ಇರುತ್ತೆ. ಸೊ ಆ ನಂಬರ್ನ ನೀವು ನಮ್ಮ ವೆಬ್ಸೈಟ್ನಲ್ಲಿ ಹೋಗಿ ಸರ್ಚ್ ಮಾಡಿಬಿಟ್ರೆ ನಿಮಗೆ ಈ ವಿಡಿಯೋದು ಮೆಟೀರಿಯಲ್ಸ್ ಅಂದರೆ ಸಿಗುತ್ತೆ ನಿಮಗೆ. ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಡೌನ್ ಮಾಡ್ಕೋಬೋದು ಅಲೈಟ್ ಮೋಷನ್ಗೆ. ಸೊ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ ಮಾಡ್ಕೊಳ್ಳಿ. ಆಮೇಲೆ ಫಾಂಟ್ಸ್ ಏನಾದರೂ ಇದ್ದರೆ ಈ ವಿಡಿಯೋದಲ್ಲಿ ಸೊ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಜಾಯಿನ್ ಹಾಕೊಳ್ಳಿ. ಸೊ ಅಲ್ಲೂ ಕೂಡ ಮೆಟೀರಿಯಲ್ಸ್ನ ಸೆಂಡ್ ಮಾಡ್ತಾ ಇರ್ತೀನಿ. ಸೊ ಮೊದಲಿಗೆ ಇವಾಗ ನಿಮಗೆ ಮಟೀರಿಯಲ್ನ ಇಂಪೋರ್ಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ beat mark by Praveen EDITZ ಆಮೇಲೆ ಶೇಕ್ ಎಫೆಕ್ಟ್ ಬೈ ಪ್ರವೀಣ್ ಎಡಿಟ್ಸ್ ಅಂತ ಎರಡು ಪ್ರೀಸೆಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಇಂಪೋರ್ಟ್ ಮಾಡ್ಕೊಳ್ಳಿ. ಸೊ ಇಂಪೋರ್ಟ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಮೊದಲಿಗೆ ಬೀಟ್ ಮಾರ್ಕ್ನ ಓಪನ್ ಮಾಡ್ಕೊಂಡ್ರೆ ನಿಮಗೆ ಒಂದು ಸಾಂಗ್ ಮಾತ್ರ ಕೊಟ್ಟಿರ್ತೀನಿ. ಸೊ ನೀವು ಯಾವುದೇ ಸಾಂಗ್ನ ಹಾಕೋಬೋದು, ನಾನು ಕೊಟ್ಟಿರೋ ಸಾಂಗ್ನೇ ಹಾಕೋಬೇಕಂತೇನಿಲ್ಲ. ಸೊ ಅವಾಗ ಹಿಂದೆ ಬಂದುಬಿಟ್ಟು ಸೊ ಶೇಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ರೆ ನಿಮಗೆ ಸೊ ಈ ರೀತಿ ಒಂದು ಇದು ಅಂದರೆ ಫ್ರೇಮ್ ಇರುತ್ತೆ ಇದು. ಸೊ ಗ್ರೀನ್ ಸ್ಕ್ರೀನ್ ಫ್ರೇಮ್ ಇರುತ್ತೆ. ಸೊ ಈ ಫ್ರೇಮ್ನ ಕಾಪಿ ಮಾಡ್ಕೊಂಡ್ಬಂದ್ಬಿಟ್ಟು ಸೊ ಮೊದಲಿಗೆ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಪೇಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡ ತಕ್ಷಣ ಇಲ್ಲಿ ಪ್ಲಸ್ ಐಕನ್ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಮೀಡಿಯಾನಲ್ಲಿ ಬಂದುಬಿಟ್ಟು ಸೊ ಒಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಫೋಟೋನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಆ ಫ್ರೇಮ್ ಕೆಳಗಡೆ ಆ ಫೋಟೋನ ತೊಗೊಂಬಂದ್ಬಿಟ್ಟು ವಿಡಿಯೋ ಎಂಡ್ವರೆಗೂ ತೊಗೊಂಬನ್ನಿ. ತೊಗೊಂಬಂದ್ಬಿಟ್ಟಾದ್ಮೇಲೆ ಸೊ ಇವಾಗ ಏನು ಮಾಡ್ಬೇಕಂದ್ರೆ ಸೊ ಲಾರ್ಜ್ ಮಾಡ್ಕೊಳ್ಳಿ, ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆ ಫ್ರೇಮ್ಗೆ ಆ ಫೋಟೋನ. ಸೊ ನಾನಿಲ್ಲಿ ಫೋಟೋ ಯೂಸ್ ಮಾಡಿರೋದೇ ಯೂಸ್ ಮಾಡಬೇಕಂತೇನಿಲ್ಲ, ನಿಮ್ಗೆ ಬೇಕಾಗಿರೋ ಫೋಟೋ ಅಥವಾ ನಿಮ್ಮ ಫೋಟೋ ಕೂಡ ನೀವು ಯೂಸ್ ಮಾಡ್ಕೊಂಡು ವಿಡಿಯೋ ರೆಡಿ ಮಾಡ್ಕೋಬೋದು. ಸೊ ಇಷ್ಟಾದಮೇಲೆ ಮೊದಲಿಗೆ ಈ ಫೋಟೋನ ಗ್ರೂಪ್ ಮಾಡ್ಕೊಳ್ಳಿ, ಅಂದರೆ ನೀವು ಆ್ಯಡ್ ಮಾಡಿರೋ ಫೋಟೋನ ಗ್ರೂಪ್ ಮಾಡ್ಕೊಂಡ್ಬಿಟ್ಟು ಸೊ ಇಲ್ಲಿ ಗ್ರೂಪ್ ಅಂತ ಇದೆಯಲ್ಲ, ಗ್ರೂಪ್ಗೆ ಎಫೆಕ್ಟ್ ಇರುತ್ತೆ. ಸೊ ಎಫೆಕ್ಟ್ನ ಕಾಪಿ ಮಾಡ್ಕೊಂಡ್ಬಂದ್ಬಿಟ್ಟು ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಪೇಸ್ಟ್ ಎಫೆಕ್ಟ್ಸ್ ಅಂತ ಕೊಟ್ಬಿಟ್ರೆ ಈ ರೀತಿ ಆಗುತ್ತೆ. ಸೊ ಇಷ್ಟಾದಮೇಲೆ ಮತ್ತೆ ಶೇಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ಟು ನೀವು ಸೊ ಈ ಎರಡನೇ ಗ್ರೂಪ್ ಇರುತ್ತಲ್ಲ, ಸೊ ಎರಡನೇ ಗ್ರೂಪ್ನ ಕಾಪಿ ಲೇಯರ್ ಅಂತ ಮಾಡ್ಕೊಂಬಂದ್ಬಿಟ್ಟು, ಸೊ ಬೀಟ್ ಮಾರ್ಕ್ ಮೇಲೆ ಬಂದುಬಿಟ್ಟು, ಸೊ ಪೇಸ್ಟ್ ಲೇಯರ್ ಅಂತ ಮಾಡ್ಕೊಂಡ್ಬಿಟ್ಟು, ಸೊ ಇದನ್ನು ಮೊದಲಿಗೆ ಅನ್ಗ್ರೂಪ್ ಮಾಡ್ಕೊಳ್ಳಿ. ಸೊ ಅನ್ಗ್ರೂಪ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಎರಡು ಲೇಯರ್ನ ಎಂಡರು ತೊಗೊಂಬಂದ್ಬಿಟ್ಟು ಮತ್ತೆ ಅವನ್ನ ಈ ರೀತಿ ಗ್ರೂಪ್ ಆಗಿ ಮಾಡ್ಕೊಳ್ಳಿ. ಸೊ ಗ್ರೂಪ್ ಆಗಿ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ನಿಮಗೆ ಸೆಕೆ ಎಫೆಕ್ಟ್ನಲ್ಲಿ ಒಂದು ಲೇಯರ್ ಕೊಟ್ಟಿರ್ತೀನಿ. ಸೊ ಈ ಲೇಯರ್ ಬಂದುಬಿಟ್ಟು ಕಲರ್ ಆ್ಯಡಿಂಗ್ ಲೇಯರ್ ಆಗಿರುತ್ತೆ. ಸೊ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಬೇಡ ಅಂದರೆ ಬಿಟ್ಕೊಳ್ಬೋದು ಸಹ. ಸೊ ಇವಾಗ ವಿಡಿಯೋ ಎಂಡ್ವರೆಗೂ ತೊಗೊಂಡ್ಬಿಟ್ರೆ ನಿಮ್ಮ ವಿಡಿಯೋ ಇವಾಗ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಸೊ ಇವಾಗ ಕಂಪ್ಲೀಟಾಗಿ ನಿಮ್ಮ ವಿಡಿಯೋ ರೆಡಿ ಆಗುತ್ತೆ. ಸೊ ವಾಟರ್ ಮಾರ್ಕ್ನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕೆ ಇಲ್ಲಿ ಮೇಲೆಗಡೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು, ಸೊ ವಿಡಿಯೋನ ನಿಮ್ಮ ಮೊಬೈಲ್ 1080ನಲ್ಲಿ ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕೆ ಸಪೋರ್ಟ್ ಮಾಡ್ತೀರಿ. ಸೊ ವಿಡಿಯೋನ 1080ನಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ, ಇಲ್ಲ 720 ಮೇಲೆ ಕೂಡ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಕೂಡ 720ನಲ್ಲಿ ಮಾಡ್ಕೊಳ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಈ ಒಂದು ವಿಡಿಯೋ ಅಂದರೆ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಮೇಲೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ.